Hi friends, welcome to my channel. ನಾನು ನಿಮ್ಮ ಶ್ರುತಿ ಮಾತಾಡ್ತಾ ಇದ್ದೀನಿ. ಈಗ ನೋಡಿ, ಎಲ್ಲರೂ ಹಾಯ್ ಮಾಡ್ತಾಯಿದ್ದಾರೆ. ನಾವೆಲ್ಲ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ಸಿಟಿಗೆ ಹೋಗಿ ಬರೋಣ ಸ್ವಲ್ಪ ಅಂತ ಹೇಳಿ ಹೊರಟಿದ್ದೀನಿ. ನಿನ್ನೆ ಚಂದು ಬರ್ತಡೇ ಆಯ್ತಲ್ವ, ಹಾಗಾಗಿ ಏನು ತೊಗೊಂಡಿರಲಿಲ್ಲ ಅವನಿಗೆ. ಹಾಗೆ ಅವನಿಗೆ ಡ್ರೆಸ್ ತೊಗೊಂಡು ಹಾಗೆ ಸ್ವಲ್ಪ ಸುತ್ತಾಡಿಕೊಂಡು ಸಾಮಾನು ತರೋದಿತ್ತು ಮನೆಗೆ, ಅದಕ್ಕೆ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತೀನಿ, ಎಲ್ಲೆಲ್ಲ ಹೋಗಿ ಬರ್ತೀನಿ ಅಂತ ನಾನು ನಿಮಗೆ ಕೂಡ ತೋರಿಸ್ತೀನಿ. ಈಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಹೇಸರಘಟ್ಟ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಹೋಗ್ತಾ ಇದ್ದೀವಿ ಈ ಸೈಡಿಂದ. ಅಲ್ಲಿ ಒಂದು ಹತ್ರ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ವಿ. ನೋಡಿ, ಲೇಡೀಸ್ ಪೆಟ್ರೋಲ್ ಹಾಕ್ತಾ ಇದ್ದಾರೆ. ತುಂಬಾ ಹಾರ್ಡ್ ವರ್ಕ್ ಮಾಡೋದು ಸುಮ್ಮನೆ ಅಲ್ಲ. ಪೆಟ್ರೋಲ್ ಬಂಕಲ್ಲೆಲ್ಲ ಹೆಣ್ಮಕ್ಳು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂದರೆ ಸುಮ್ಮನೆ ವಿಚಾರ ಅಲ್ಲ, ತುಂಬಾ ಕಷ್ಟ ಆಗುತ್ತೆ. ನೋಡಿ, ಅವ್ರು ಮಾಡ್ತಾರೆ, ತುಂಬ ಅಪ್ರಿಷಿಯೇಟ್ ಮಾಡಬೇಕು ಅವ್ರನ್ನ. ತುಂಬ ಖುಷಿಯಾಗುತ್ತೆ ಅಂಥವ್ರನ್ನ ನೋಡಿದಾಗ. ನಾವು ಅವರಿಂದ ಕಲಿಯುವಂಥದ್ದು ಬಹಳನೇ ಇರುತ್ತೆ. ಆಮೇಲಿಂದ ನಾವು ಹೇಸರಘಟ್ಟ ಹತ್ರ ಒಂದು ಏನು ಬರುತ್ತೆ, ಸಾರಿ, ಒಂದು ಕೃಷಿ ಇಲಾಖೆ ಬರುತ್ತಲ್ವ, ಅಲ್ಲಿಂದ ಹೊರಟಿದ್ದೀವಿ ಒಳಗಡೆ. ಅಲ್ಲಿ ಎಷ್ಟು ಚೆನ್ನಾಗಿತ್ತೆ ಗೊತ್ತಾ ಫ್ರೆಂಡ್ಸ್, ನಿಮಗೆ ಒಂದು ಸಲ ನೀವು ವಿಸಿಟ್ ಮಾಡಿ, ತುಂಬಾ ಖುಷಿಯಾಗುತ್ತೆ. ಅಲ್ಲಿ ಫುಲ್ಲು ಎರಡು ಸೈಡು ಕೂಡ ತುಂಬಾ ಚೆನ್ನಾಗಿ ನೇಚರ್ ಇದೆ. ಯಾವ ಡಿಸ್ಟರ್ಬೆನ್ಸ್ ಇಲ್ಲ, ಯಾವ ಟ್ರಾಫಿಕ್ ಇಲ್ಲ, ಯಾವುದು ಸೌಂಡ್ ಇಲ್ಲ, ಯಾವ ಮನೆಗಳಿರಲ್ಲ, ಏನೂ ಇರಲ್ಲ ಫ್ರೆಂಡ್ಸ್. ತುಂಬಾ ಕೂಲಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎರಡು ಸೈಡ್ ಮರಗಳು, ಫುಲ್ ನೆರಳಿರುತ್ತೆ. ಆಮೇಲೆ ಜೊತೆಗೆ ಎಷ್ಟು ಸೈಲೆಂಟಾಗಿರುತ್ತೆ ಏರಿಯಾ ಅದು. ನೀವು ಬೇಕಾದರೆ ಒಂದು ಟೈಮ್ ಹೋಗಿ, ತುಂಬ ಖುಷಿಯಾಗುತ್ತೆ. ಯಾವಾಗಾದರೂ ವೀಕೆಂಡಲ್ಲಿ ನಿಮಗೆ ಫ್ರೀಯಾಗಿ ಆರಾಮಾಗಿ ಲಾಂಗ್ ಡ್ರೈವ್ ಹೋಗಬೇಕು, ಆರಾಮಾಗಿ ಫ್ರೀಯಾಗಿರೋ ಕಡೆ ಹೋಗಬೇಕು ಅಂತ ಅನಿಸಿದರೆ ಇಲ್ಲಿ ಆರಾಮಾಗಿ ಬರ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂದು ಲಾಂಗ್ ಡ್ರೈವ್ ಹೋಗಿ ಬಂದಾಗ ನಿಮಗೂ ಮನಸ್ಸಿಗೆ ಖುಷಿ ಆಗುತ್ತೆ. ಫ್ರೆಶ್ ಗಾಳಿ ಸಿಗುತ್ತೆ, ಫ್ರೆಶ್ ವಾತಾವರಣ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಮನೇಲೇ ಇದ್ದು ಮಕ್ಕಳು ಎಲ್ಲಿ ಕಳಿಸಲ್ವಲ್ಲ, ಹಂಗಾಗಿ ಹೊರಗಡೆ ಎಲ್ಲಿ ಹೋಗಲ್ವಲ್ಲ, ಹಂಗಾಗಿ ಕರ್ಕೊಂಡೋಗಿದ್ವಿ. ನಮ್ಮ ಮನೆಯವರು ಇಲ್ಲಿ ಕರ್ಕೊಂಡೋದ್ರು. ತುಂಬಾ ಚೆನ್ನಾಗಿತ್ತು ಪ್ಲೇಸ್, ನಮ್ಗೆ ತುಂಬಾ ಇಷ್ಟ ಆಯಿತು. ಎರಡು ಸೈಡು ಮರಗಳ ಜೊತೆಗೆ ಬೆಳೆಗಳು ಕೂಡ ಹಾಕಿದ್ದಾರೆ. ಏನೇನು ಹಾಕಿದ್ದಾರೆ ಅಂದರೆ, ಈ ದ್ರಾಕ್ಷಿ, ಸೇಬು ಮರಗಳು, ಆಮೇಲೆ ಇನ್ನೂ ಬೇರೆ ಬೇರೆ ಮರಗಳು, ಮಾವಿನ ಮರಗಳು, ತುಂಬ ವೆರೈಟಿ ವೆರೈಟಿ ಮರಗಳು ಇದ್ವು. ತುಂಬ ಬೆಳೆಗಳು ಇದ್ವು, ಬೇರೆ ಬೇರೆ ಬೆಳೆಗಳು ಇದ್ವು, ಶೇಂಗಾ ಎಲ್ಲನೂ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು. ಆಮೇಲೆ ಅಷ್ಟೇ ಅಲ್ಲದೆ ಕೃಷಿ ಇಲಾಖೆಯಲ್ಲಿ ಅದು ಏನಂದರೆ, ಮೀನು ಸಾಕಾಣಿಕೆ ಮತ್ತು ಪಶು ಸಾಕಾಣಿಕೆ, ಆಮೇಲೆ ಕುರಿ ಮೇಕೆ ಈ ಥರ ಎಲ್ಲನೂ ಅಲ್ಲಿ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ತುಂಬಾ ನನಗಿಷ್ಟ ಆಯಿತು, ಚೆನ್ನಾಗಿತ್ತು. ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಸುಮ್ಮನೆ ಜಾಸ್ತಿ ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಒಂದು 2-3 ಕಿಲೋಮೀಟ್ರ್ ಒಳಗಡೆ ಹೋಗಿ ಲಾಂಗ್ ಡ್ರೈವ್ ಹೋಗಿ ಹಂಗೆ ಮತ್ತೆ ವಾಪಸ್ ಬಂದ್ವಿ ನಾವು. ನೋಡಿ, ಚಂದು ಹಾಡು ಹೇಳ್ತಾ ಇದ್ದಾನೆ ಕಾರಲ್ಲಿ, ಸಾಂಗ್ಸ್ ಹಾಕಿದ್ರು, ಹಂಗಾಗಿ ಅವನು ಹೇಳ್ತಾ ಇದ್ದ. ಆದರೆ ನಾನು ಅದನ್ನ ಮ್ಯೂಟ್ ಮಾಡಿದೆ, ಸಾಂಗ್ಸ್ ಎಲ್ಲ ಕೇಳಿಸ್ಬಾರ್ದು ಅಂತ ಹೇಳ್ಬಿಟ್ಟು. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ದ್ರಾಕ್ಷಿ ತೋಟ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ದ್ರಾಕ್ಷಿ ತೋಟ. ಇನ್ನೂ ದ್ರಾಕ್ಷಿ ಎಲ್ಲ ಏನಿನ್ನೂ ಬಿಟ್ಟಿರಲಿಲ್ಲ, ಯಾಕಂದರೆ ಅದನ್ನೇನ ಕಟಿಂಗ್ ಮಾಡಿದರು, ಎಲ್ಲ ಗಿಡಗಳನ್ನ ಟ್ರಿಮ್ ಮಾಡ್ತಾರಲ್ಲ ಆ ಥರ ಮಾಡಿದರು. ಅಲ್ಲಿಂದ ಬಂದ್ವಿ ನಾವು. ಸ್ವಲ್ಪ ದೂರ ಬಂದಾದಮೇಲೆ ಅಲ್ಲೆಲ್ಲ ರೋಡಲ್ಲೆಲ್ಲ ಫ್ರೆಶ್ ಫ್ರೆಶ್ ತರಕಾರಿನ ಇಟ್ಕೊಂಡಿದ್ರು ಫ್ರೆಂಡ್ಸ್. ಯಾಕಂದರೆ ಆ ಸೈಡೆಲ್ಲ ಹಳ್ಳಿಗಳಿದಾವಲ್ಲ, ಹಳ್ಳಿಯಿಂದ ತಂದಿರೋಂಥ ಫ್ರೆಶ್ ತರಕಾರಿನ ಆ ಥರ ಮಾರ್ತಾ ಇರ್ತಾರೆ. ನಾವು ಅಲ್ಲಿ ತೊಗೊಂಡ್ವಿ ಒಂದಿಷ್ಟು ತರಕಾರಿಗಳನ್ನ, ಸೊಪ್ಪು ತೊಗೊಂಡ್ವಿ. ಆಮೇಲಿಂದ ನಾವು ಅಣಬೆ ಬೆಳೀತಾರಲ್ಲ ಅಲ್ಲಿ ಬಂದ್ವಿ. ಇದು ಅಣಬೆ ಊಟ, ತಾಜಾ ಅಣಬೆ ಸಿಗುತ್ತೆ ಕೂಡ ಇಲ್ಲಿ, ಫ್ರೆಶ್ ಆಗಿರೋ ಅಣಬೆ ಅಂತಲೂ ಸಿಗುತ್ತೆ. ಅವರೇ ರೆಡಿ ಮಾಡಿಬಿಟ್ಟು, ಬರೀ ಇಲ್ಲಿ ಅಣಬೆ ಬಿಟ್ಟರೆ ಬೇರೆ ಯಾವುದೂ ಸಿಗೋದಿಲ್ಲ ಊಟ. ಊಟ ಆಗಲಿ ಬೇರೆ ಏನೂ ಸಿಗೋಲ್ಲ, ಅಣಬೆದೇ ಸ್ಪೆಷಲ್ ಇದು. ಇದು ಹೇಸರಘಟ್ಟ ರೋಡಲ್ಲಿದೆ ಫ್ರೆಂಡ್ಸ್, ಹೇಸರಘಟ್ಟ ರೋಡಲ್ಲಿದೆ. ನೋಡಿರ್ತೀರ ಅನಿಸುತ್ತೆ ಸಾಮಾನ್ಯ. ಬಾಣಾವರದಿಂದ ಹೇಸರಘಟ್ಟ ರೋಡ್ ಹೋಗ್ತೀವಲ್ಲ ಅಲ್ಲಿ ಸಿಗುತ್ತೆ. ನೋಡಿ, ಪ್ರಿಯಾ ಹಾಯ್ ಮಾಡ್ತಾಯಿದ್ದಾಳೆ, ಅವಳೇ ಸೆಲೆಕ್ಟ್ ಮಾಡ್ತಾಯಿದ್ದಾಳೆ ಏನು ತೊಗೋಬೇಕು ಅಂತ ಹೇಳ್ಬಿಟ್ಟು. ತುಂಬ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ರು ಫ್ರೆಂಡ್ಸು ಅದನ್ನು, ಹೋಟೆಲ್ನ. ತುಂಬಾ ಚೆನ್ನಾಗಿತ್ತು. ಅಷ್ಟೇ ಕೂಡ ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಲೇಡೀಸೇ ಸರ್ವ್ ಮಾಡೋದು, ಅಂದರೆ ಸೆಲ್ಫ್ ಸರ್ವಿಸ್ ಇರೋದು. ಆದರೆ ಲೇಡೀಸೇ ಕುಕ್ಕಿಂಗ್ ಮಾಡೋದು, ಲೇಡೀಸೇ ಎಲ್ಲ ಅದನ್ನು ಮ್ಯಾನೇಜ್ ನೋಡ್ಕೊತಾ ಇರೋದು. ನಮಗೆ ತುಂಬಾ ಖುಷಿ ಆಯಿತು. ನೋಡಿ, ನಮ್ಮ ಮನೆಯವರು ಒಂದು ಫುಲ್ಲು ಮುದ್ದೆ ಊಟ ತೊಗೊಂಡ್ರು. ಫುಲ್ ಮೀಲ್ಸ್ ಬರುತ್ತಲ್ಲ ಕಾಂಬೋ, ಅದು ತೊಗೊಂಡ್ರು. ನಾವೆರಡು ಮಶ್ರೂಮ್ ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ ತೊಗೊಂಡ್ವಿ. ತುಂಬಾ ಇಷ್ಟ ಆಯಿತು, ತುಂಬ ಸ್ಪೈಸಿಯಾಗಿತ್ತು. ನನ್ನ ಮಗಳಿಗೆ ಸ್ಪೈಸಿ ಅಂದರೆ ತುಂಬ ಇಷ್ಟ, ಅದು ತೊಗೊಂಡ್ವಿ, ಚೆನ್ನಾಗಿತ್ತು. ಆದರೆ ಸೂಪ್ ಮಾತ್ರ ನನಗೆ ಇಷ್ಟ ಆಗಲಿಲ್ಲ. ಅದು ಯಾಕಂದರೆ ಚೆನ್ನಾಗಿರಲಿಲ್ಲ, ಒಂಥರ ಹುಳಿ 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 ಥರ ಇತ್ತು, ಅಷ್ಟೊಂದೇನು ಚೆನ್ನಾಗಿಲ್ಲ. ಆದರೆ ಈ ಸೂಪ್ನ ಕಾಂಬೋ ಊಟದ ಜೊತೆ ಕೊಟ್ಟಿದ್ದು, ಸಪ್ರೇಟ್ ತೊಗೊಂಡಿಲ್ಲ. ತುಂಬ ಚೆನ್ನಾಗಿತ್ತು. 160 ಅಷ್ಟು ಫುಲ್ ಮೀನ್ಸು ಚೆನ್ನಾಗಿತ್ತು. ಆದರೆ ಇದು 80 ರುಪೀಸ್ಗೆ ಒಂದೊಂದು ಮಂಚೂರಿಯನ್ನು ಪ್ಲೇಟು. ಪರವಾಗಿಲ್ಲ ರೇಟ್ ಅನ್ನಿಸ್ತು. ನೆಕ್ಸ್ಟು ಆಮೇಲೆ ನಾನು ಶಾಪಿಂಗ್ ಬಂದೆ. ಶಾಪಿಂಗ್ ಮಾಲಲ್ಲಿ ಮೋರಲ್ಲಿ ಬಂದಿದ್ದು, ಮೋರ್ಗೆ ಹೋಗಿದ್ವಿ. ಅಲ್ಲಿ ನೋಡಿ ಈ ಥರ ಎಲ್ಲ ಜ್ಯುವೆಲರಿ ಕೂಡ ಇಟ್ಕೊಂಡಿದ್ರು. ನನಗೆ ಗೊತ್ತಿರಲಿಲ್ಲ ಜ್ಯುವೆಲರಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾವು ಕೆಳಗಡೆ ಸಾಮಾನು ಏನು ದಿನಸಿ ಐಟಮ್ ಸಿಗುತ್ತೋ ಅಷ್ಟು ಮಾತ್ರ ತೊಗೊಂಡು ಬರ್ತಾಯಿದ್ದೀವಿ ಪ್ರತಿ ಸಲ ಹೋದಾಗ. ಈ ಸಲ ಮೇಲ್ಗಡೆ ನೋಡೋಣ ಅಂತ ಹೋದರೆ ಜ್ಯುವೆಲರಿ ಎಲ್ಲ ಇತ್ತು, ತುಂಬ ಚೆನ್ನಾಗೇನ ಇದ್ವು. ನಾನೇನು ತೊಗೊಳ್ಲಿಲ್ಲ ಇಲ್ಲಿ, ಹಂಗೆ ಇಷ್ಟ ಆಗಲ್ಲ ಈ ಥರದ್ದೆಲ್ಲ. ಅದಕ್ಕೆ ನೆಕ್ಸ್ಟು ಎಲ್ಲನೂ ಪ್ಯಾಕಿಂಗ್ ಮಾಡಿ ಬಿಲ್ಲಿಂಗ್ ಮಾಡಿ ಪ್ರಿಯಾ ಮತ್ತು ಅವ್ರ ಪಪ್ಪ ತೊಗೊಂಡು ಬಂದರು. ನೆಕ್ಸ್ಟು ನಾನಿಲ್ಲಿ ಮಡಿಕೆ ಎಲ್ಲ ಮಾರ್ತಾರಲ್ಲ ಇಂಥ ಹತ್ರ ನಾನು ಒಂದು ಪಾತ್ರೆ ತೊಗೊಂಡೆ ಫ್ರೆಂಡ್ಸ್. ಒಂದು ಮಡಿಕೆ ಪಾತ್ರೆ, ಅದಕ್ಕೆ ಮುಚ್ಚುಳ ಇರೋವಂಥದ್ದು, ತುಂಬಾ ಚೆನ್ನಾಗಿದೆ ಅದು. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಏನೆಲ್ಲ ತೊಗೊಂಡೆ ಅಂತ ಹೇಳ್ಬಿಟ್ಟು. ಇದು ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೆ. ಆಮೇಲೆ ಅವ್ರಿಗೆ ಜ್ಯೂಸ್ ಎಲ್ಲ ಕೊಡಿಸ್ದೆ ಮಕ್ಕಳಿಗೆ. ಆಮೇಲಿಂದ ನಾನು ಒಂದು ಬಟ್ಟೆ ಅಂಗಡಿಗೆ ಹೋದೆ ಫ್ರೆಂಡ್ಸ್. ಅಲ್ಲಿ ಮಾಮೂಲಿ ಶಾಪ್ಗೆ ಹೋಗಿದ್ದು, ಅಲ್ಲಿ ಚಂದುಗೆ ಬಟ್ಟೆಗಳು ತೊಗೊಂಡೆ. ಆಮೇಲಿಂದ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಸಾಕಾಗೋಯ್ತು. ಬಂದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಪ್ರಿಯಾ ಅಮ್ಮ ಹೊಟ್ಟೆ ಹಸಿವು ಏನಾರು ಮಾಡಿಕೊಡು ಅಂತ ಹೇಳಿದ್ಲ. ಹಾಗಾಗಿ ಸಂಜೆ ಆಯಿತು. ಅಷ್ಟೊತ್ತಿಗೆ ಮಾಡಿಕೊಟ್ಟೆ ಅವಳಿಗೆ. ಏನು ಮಾಡಿಕೊಟ್ಟೆ ಅಂದರೆ ಅಮೂಲ್ದು ರೋಲ್ ಬರುತ್ತಲ್ಲ, ಅದು ರೆಡಿ ಇರೋದು, ಅದನ್ನ ತೊಗೊಂಡು ಬಂದಿದ್ವಿ ಶಾಪಿಂಗ್ ಮಾಲಲ್ಲಿ. ಅದನ್ನೇ ಫ್ರೈ ಮಾಡಿಕೊಡು ಅಂತ ಹೇಳಿದ್ಲು. ನಾನು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಏನು ಲಾಸ್ ಇಲ್ಲ. ತೊಗೊಂಡು ಬಂದರೆ ಯಾವಾಗಲಾದರೂ ಸ್ನ್ಯಾಕ್ಸ್ ಟೈಮ್ಗೆ ಬೇಕಾದಾಗ ನಾವು ಆರಾಮಾಗಿ ಮಾಡಿಕೊಂಡು ಕೊಡ್ಬೋದು ಮಕ್ಕಳಿಗೆ. ಹೊರಗಿಂದ ಅಷ್ಟು ಸೇಫ್ ಅಲ್ಲ, ಯಾವಾಗಲೂ ಒಂದು ಟೈಮು ಏನು ತೊಂದರೆ ಅನಿಸಲ್ಲ. ಅದೇ ಅತಿ ಆದರೆ ಚೆನ್ನಾಗಿರಲ್ಲ ಅಷ್ಟೇ. ಈಗ ನಾನು ಅದನ್ನು ಕ್ಲೀನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರೆಸಿಪಿ ಏನು ತೋರಿಸ್ತಾ ಇಲ್ಲ ಈ ಸಲ, ಇವತ್ತಿನ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಗೋಲ್ಡನ್ ಫ್ರೈ ಥರ ಮಾಡಿಬಿಟ್ಟು ಪ್ರಿಯಂಗು, ದೀಕ್ಷಂಗು, ಚಂದಗೂ ನಾನು ಸರ್ವ್ ಮಾಡಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ.